ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಇದ್ದಕ್ಕಿದ್ದಂತೆ ಅತಿಯಾಗಿ ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ, ಅಂದರೆ ನಿಮ್ಮನ್ನು ಹೆಚ್ಚು ಪ್ರೀತಿಸ್ತಾ ಇದ್ದಿದ್ದು, ನಿಮಗೆ ಪ್ರಪೋಸ್ ಮಾಡಿದ್ದಿದ್ದು, ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳಿದ್ದು, ಮತ್ತು ಪ್ರತಿ ಬಾರಿಯೂ ಕೂಡ ನಿಮ್ಮನ್ನು ಎಷ್ಟೇ ಬಾರಿ ನಿಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದರೂ ಕೂಡ ಅವರು ಅದನ್ನು ಸರಿ ಮಾಡ್ಕೋತಾ ಇದ್ದಿದ್ದು, ಇದೆಲ್ಲವೂ ಕೂಡ ಇದ್ದಂತಹ ವ್ಯಕ್ತಿ, ಅಂದರೆ ನಿಮ್ಮನ್ನು ಬಿಟ್ಟು ಬಿಡಲಾರದಂತಹ ರೀತಿಯಲ್ಲಿ ಪ್ರೀತಿಸುತ್ತಿದ್ದಂತಹ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂತೆ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಈ ಒಂದು ಡೈರೆಕ್ಟ್ ಆದಂತಹ ಪ್ರಶ್ನೆಯನ್ನ ನೀವು ನಿಮ್ಮ ಪರ್ಸನ್ಗಳನ್ನು ನೀವು ಕೇಳಬಹುದು. ಕಾರ್ಡ್ಸ್ಗಳ ಮೂಲಕ ನಿಮಗೆ ಉತ್ತರ ಸಿಗುತ್ತೆ. ಓಕೆ, ಸೊ ಪ್ರಶ್ನೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಕಾನ್ಸೆಪ್ಟ್ ಯಾವುದರ ಮೇಲೆ ಮಾಡ್ತಾ ಇದ್ದೀನಿ ಅಂದರೆ, ಅತಿಯಾಗಿ ಪ್ರೀತಿಸುತ್ತಿದ್ದಂತಹ ವ್ಯಕ್ತಿ, ಅತಿಯಾಗಿ ಕಾಳಜಿ ತೋರಿಸುತ್ತಿದ್ದಂತಹ ವ್ಯಕ್ತಿ, ನಿಮಗೆ ಅತಿಯಾದಂತಹ ಪ್ರೀತಿಯನ್ನು ತೋರಿಸ್ತಾ ಇದ್ರು, ಕಾಳಜಿಯನ್ನು ತೋರಿಸ್ತಾ ಇದ್ರು, ಅಂತಹ ವ್ಯಕ್ತಿ ಇದ್ದಕ್ಕಿದ್ದಂತೆ ನಿಮ್ಮ ಪ್ರೀತಿಯೇ ಬೇಡ, ನೀವೇ ಬೇಡ ಅಂತ ದೂರ ಹೋಗೋದಕ್ಕೆ ಕಾರಣ ಏನಂತ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸರ್ವೇ ಸಾಮಾನ್ಯವಾಗಿ ಬರುವಂತಹ ಪ್ರಶ್ನೆ ಇದು. ಎಷ್ಟೋ ಯೂನಿವರ್ಸಿನಲ್ಲಿ ಎಷ್ಟೋ ಜನರಿಗೆ ಈ ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿಯೇ ನಾನು ಈ ರೀಡಿಂಗನ್ನು ಅಥವಾ ಈ ಕಾನ್ಸೆಪ್ಟಿನ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಆಪ್ಷನ್ಗಳನ್ನು select ಮಾಡ್ಕೊಳ್ಳೋದಕ್ಕೆ ಮುಂಚಿತವಾಗಿ ಸ್ವಲ್ಪ ಪ್ರಶಾಂತವಾಗಿ ಮನಸ್ಸನ್ನು ಇಟ್ಕೊಳ್ಳಿ. ಯಾಕಂದ್ರೆ ನಾನು ತಿಳ್ಕೊಂಡೇ ಬಿಡ್ಬೇಕು ಈ ಉತ್ತರನ ಅನ್ನುವಂತಹ ಆತುರ ಆತುರದಿಂದ ಆಯ್ಕೆಯನ್ನು ಮಾಡ್ಕೋಬೇಡಿ. ಉತ್ತರ ಖಂಡಿತವಾಗಿಯೂ ನಿಮಗೆ ಸಿಕ್ಕೇ ಸಿಗುತ್ತಲ್ವಾ? ಸೊ ಸಮಾಧಾನವಾದಂತಹ ರೀತಿಯಲ್ಲಿ ನೀವು ಎರಡು ಪೆನ್ನುಗಳನ್ನು ನಾನು ನಿಮಗೆ ಕೊಟ್ಟಿದ್ದೇನೆ ಆಯ್ಕೆಯಾಗಿ. ಓಕೆ, ಒಂದು ಡಾರ್ಕ್ ಬ್ಲೂ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 1 ಆಗಿರುತ್ತೆ. ನೀವು ಮನಸ್ಸಿನಲ್ಲಿ ಇಟ್ಕೊಂಡಿರುವಂತಹ ವ್ಯಕ್ತಿ ಅತಿಯಾಗಿ ಪ್ರೀತಿಸ್ತಾ ಇದ್ರೆ ಅವ್ರು ಯಾಕೆ ಇದ್ದಕ್ಕಿದ್ದಂತೆ ನಿಮ್ಮಿಂದ ದೂರ ಹೋಗೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಡಾರ್ಕ್ ಬ್ಲೂ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಸ್ಕೈ ಬ್ಲೂ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಸೊ ಪೈಲ್ ನಂಬರ್ 1, Pile number 2 ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವುದು ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಜೊತೆಗೆ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಮುಂಚಿತವಾಗಿ ನಿಮ್ಮ ಮನಸ್ಸಿನಲ್ಲಿ 9 ಬಾರಿ ಯಾವ ವ್ಯಕ್ತಿ ಅಥವಾ ನೀವು ಪ್ರೀತಿಸುವಂತಹ ವ್ಯಕ್ತಿಯ ಹೆಸರನ್ನ ನೆನಪು ಮಾಡಿಕೊಂಡು ಇದನ್ನ ಆಯ್ಕೆ ಮಾಡಿಕೊಂಡು ರೀಡಿಂಗ್ ಅನ್ನ ತಗೊಳ್ಳಿ. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Blue colour, dark blue colour ಇರುವಂತಹ ಪೆನ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಇವರಿಗೆ ನೀವು ಪ್ರೀತಿಸುವಂತಹ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆಯೇ ದೂರ ಹೋಗ್ತಾ ಇದ್ದಾರೆ. ನೀವು ಪ್ರೀತಿಸ್ತಾ ಇದ್ರಿ ಮತ್ತೆ ಅವರೂ ಕೂಡ ನಿಮ್ಮನ್ನ ಅತಿ ಹೆಚ್ಚಾಗಿ ಪ್ರೀತಿಸ್ತಾ ಇದ್ರು. ಸೊ ಬಹಳಷ್ಟು ಕನೆಕ್ಟಿವಿಟಿ ಅನ್ನುವಂತಹ ರೀತಿಯಲ್ಲಿ ತುಂಬಾ ಕಾಳಜಿಯನ್ನು ನಿಮ್ಮ ಬಗ್ಗೆ ವಹಿಸ್ತಾ ಇದ್ರು. ಇದ್ದಕ್ಕಿದ್ದಂತೆ ಅವ್ರು ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ ಅಂದ್ರೆ ಯಾಕೆ ಅನ್ನುವಂತಹ ಪ್ರಶ್ನೆ ಬರುತ್ತಲ್ವಾ, ಕೇಳಿ ಯಾಕೆ ಅನ್ನೋದನ್ನ. Okay, so spirits please pile number 1 ಅವರಿಗೆ ರೀಡಿಂಗ್ ಅನ್ನ ಕೊಡಿ ಸ್ಪಿರಿಟ್ಸ್. Okay, thank you. ನೋಡಿ, ಇನ್ನೊಂದು ಕಾರ್ಡನ್ನು ತಗೊಳ್ಳೋಣ. ಸೊ ಸ್ಪಿರಿಟ್ಸ್ ಇನ್ನೊಂದು ಕಾರ್ಡನ್ನು ಕೊಡಿ. ಓಕೆ, ಸೊ ಶಫ್ಲಿಂಗ್ ಕಾರ್ಡ್ಸ್ಗಳನ್ನು ತಗೊಂಡು ನೋಡಿದಾಗ ಅವ್ರು ಕೊಡ್ತಾ ಇರುವಂತಹ ಉತ್ತರ ಏನು, ನಾನು ಯಾಕೆ ದೂರ ಹೋಗ್ತಾ ಇದ್ದೀನಿ ಅನ್ನೋದಾದರೆ, ನನ್ನಲ್ಲಿ ಹಲವಾರು ಹಿಡನ್ ಇನ್ಫಾರ್ಮೇಶನ್ಸ್ಗಳು ಇರುವಂತಹದ್ದು, ಅಂದರೆ ಹಲವಾರು ರೀತಿಯ ಸತ್ಯಗಳು ಇದೆ. ಮತ್ತು ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಗೊಂದಲಗಳು ಮೂಡುವಂತಹದ್ದು ಅಥವಾ ಯಾವುದೂ ಕೂಡ ಸರಿ ಇಲ್ವೇನೋ ಅನ್ನುವಂತಹ ಮನಸ್ಥಿತಿಗಳು ನನಗೆ ಅನ್ನಿಸ್ತಾ ಇರೋದ್ರಿಂದ ನಾನು ದೂರ ಹೋಗುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಮೂನ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ ಅಂದರೆ ಅವರು ಹೇಳ್ತಾ ಇರೋದು ಪ್ರೀತಿಯಲ್ಲಿ ಯೂನಿವರ್ಸಿನಲ್ಲಿ ಕೆಲವೊಬ್ಬರು ನೀವೇನೋ ಬಚ್ಚಿಡ್ತಾ ಇದ್ದೀರಾ, ಸೊ ಯಾವುದು ಕೂಡ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ನಾನು ಪ್ರೀತಿಯಿಂದ ದೂರ ಹೋಗ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಏನು ಹೇಳ್ತಾ ಇದೆ ಅನ್ನೋದಾದ್ರೆ, ಪ್ರೀತಿಯಿಂದ ದೂರ ಹೋಗೋದಕ್ಕೆ ಕಾರಣ ಏನು ಅಂದರೆ ಹಲವಾರು ಚಾಲೆಂಜಸ್ಗಳನ್ನು ನಾನು ಈ ಪ್ರೀತಿಯಲ್ಲಿ ಫೇಸ್ ಮಾಡಬೇಕಾಗಿರುವ ಸಂದರ್ಭಗಳು ಬರುವ ಸಾಧ್ಯತೆಗಳಿರತ್ತೆ. ಸೊ ಕೆಲವೊಬ್ಬರಿಗೆ ಪ್ರೀತಿಯ ವಿಚಾರದಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಜಗಳಗಳಿರ್ಬೋದು, ಅಥವಾ ಕೆಲವೊಂದು ರೀತಿಯ ಅಸಮಾಧಾನಗಳಿರ್ಬೋದು, ಅಥವಾ ಕೆಲವೊಂದು ರೀತಿಯ ಪ್ರೀತಿಯನ್ನು ಉಳಿಸ್ಕೊಳ್ಳೋಕ್ಕಾಗದೆ ಹಲವಾರು ಚಾಲೆಂಜಸ್ಗಳನ್ನು ಅಥವಾ ಅಡೆತಡೆಗಳನ್ನು ಫೇಸ್ ಮಾಡ್ತಾ ಇರ್ಬೋದು. ಸೊ ಆ ಕಾರಣಗಳಿಗೋಸ್ಕರವಾಗಿ ಇದೆಲ್ಲ ಬೇಡ ಅನ್ನುವಂತಹ ರೀತಿಯಲ್ಲಿ ನಾನು ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನು ಹೇಳ್ತಾ ಇದ್ದಾರೆ ಅಂದ್ರೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಹಿಡನ್ ಇನ್ಫಾರ್ಮೇಶನ್ಸ್ಗಳು ಇದೆಯೇನೋ ಅನ್ನುವಂತಹದ್ದು ನನಗೆ ಒಂದು ರೀತಿಯ ಭಯವೂ ಇದೆ, ಮತ್ತೆ ಇದರಲ್ಲಿ ಹಲವಾರು ರೀತಿಯ ಸಮಸ್ಯೆಗಳೇ ಜಾಸ್ತಿ ಇರೋದ್ರಿಂದ ನಾನು ಈ ಎಲ್ಲ ಚಾಲೆಂಜಸ್ಗಳನ್ನು ಫೇಸ್ ಮಾಡೋದಕ್ಕೆ ರೆಡಿ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿ ನಾನು ನಿಮ್ಮಿಂದ ದೂರ ಹೋಗ್ತಾ ಇದ್ದೀನಿ ಅನ್ನೋದನ್ನ ಹೇಳ್ತಾರೆ. ಮತ್ತೆ ಇನ್ನೊಂದು ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ, ಹ್ಯಾಂಗಡ್ ಮ್ಯಾನ್ ರಿವರ್ಸ್ ಆಗಿ ಬರ್ತಾ ಇದೆ. ಅಂದ್ರೆ ಸ್ಟಾಗ್ನೇಷನ್ ಆಗಿ ಅನ್ನೂ ಇಲ್ಲ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಸ್ಟಾಗ್ನೇಷನ್ ಆಗಿರ್ಬೇಕು ಅನ್ನೋದಾಗ್ಲಿ ಅಥವಾ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಂಡು ಸರಿ ಮಾಡ್ಕೋಬೇಕಾಗ್ಲಿ ಯಾವ ಮನಸ್ಥಿತಿಯು ನನಗೆ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ ಅದೆಲ್ಲವೂ ಕರೆಕ್ಟಾಗೇ ಇದೆ ಅನ್ನುವಂತಹ ಮನಸ್ಥಿತಿ ನನ್ನಲ್ಲಿ ಇರೋದ್ರಿಂದ ಎಲ್ಲವೂ ಕೂಡ ನಾನು ಏನು ಅನ್ಕೊಂಡಿದ್ದೀನೋ ಅದು ಕರೆಕ್ಟಾಗಿ ಇದೆ. ಸೊ ಎಲ್ಲೋ ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ನಿನ್ನಿಂದ ದೂರ ಹೋಗ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಕಾರ್ಡಿನಲ್ಲಿ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ ಇಂಟ್ರಾಸ್ಪೆಕ್ಷನ್ ಅನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ವಿಚಾರಗಳ ಬಗ್ಗೆಯೂ ಕೂಡ ಅಳೆದು ತೂಗುವಂತಹ ಕೆಲಸಗಳನ್ನ ಮಾಡುವಂತಹದ್ದು. ಮತ್ತೆ ಇದ್ಯಾಕೋ ಸರಿ ಇಲ್ಲ ಅಂದಾಗ ನಾನು ಏನಕ್ಕೆ ಆ ಪ್ರೀತಿ ಹಿಂದೆ ಹೋಗ್ಬೇಕು, ಇದರಲ್ಲಿ ಹಲವಾರು ಚಾಲೆಂಜಸ್ಗಳಿದೆ, ಹಲವಾರು ನೋವುಗಳಿದೆ, ಮತ್ತೆ ಇದರಲ್ಲಿ ಏನೋ ಒಂದು ಮೇಲಿಂದ ಮೇಲೆ ಚೇಂಜಸ್ ಅನ್ನೋದು ಬರ್ತಾನೆ ಇರುತ್ತೆ ಅಂದಾಗ ನಾನ್ಯಾಕೆ ಮೇಲಿಂದ ಮೇಲೆ ಆ ನೋವನ್ನ ತಗೋಬೇಕು, ಬೇಡ. ಆ ಪ್ರೀತಿ ಬೇಕು ಅಂತ ಹಿಂದೆ ಹಿಂದೆ ಹರಸಿ ಹೋಗೋದಕ್ಕಿಂತ ನನ್ನನ್ನು ನಾನು ಪ್ರೀತಿಸೋದೇ ಬೆಟರ್ ಅನ್ನುವಂತಹ ರೀತಿಯಲ್ಲಿ ಅವರ ಮನಸ್ಥಿತಿಗಳು ರೆಡಿ ಆಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತಿನ್ನೊಂದು ರೀಸನ್ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ ಓವರ್ ಬರ್ನಡ್ ಅನ್ನುವಂತಹ ಕಾರ್ಡು, ಮತ್ತೆ ಸ್ಟ್ರೆಸ್ಡ್ ಲವ್ ಅನ್ನುವಂಥದ್ದನ್ನ, ಮತ್ತೆ ಸ್ಟ್ರಗ್ಲಿಂಗ್ ಲವ್ ಅನ್ನುವಂಥದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರದಲ್ಲಿ ತುಂಬಾ ಓವರ್ಲೋಡ್ ಆಗತ್ತೆ, ನಾನು ಯೋಚನೆ ಮಾಡಿ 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 ನನಗೆ ಸಾಕಾಗಿದೆ ಅನ್ನೋ ಥರ ತುಂಬಾ ಒಂದು ರೀತಿಯ ಸ್ಟ್ರಗ್ಲಿಂಗ್ಗಳನ್ನ ಮಾಡ್ಬೇಕಾಗತ್ತೆ. ಸೆಕೆಂಡ್ ಕಾರ್ಡಿನಲ್ಲೂ ಚಾಲೆಂಜಸ್ಗಳನ್ನ ಫೇಸ್ ಮಾಡ್ಬೇಕಾಗತ್ತೆ ಅಂತ ಕೊಟ್ರು. ಏನೋ ಪ್ರೀತಿಯ ವಿಚಾರದಲ್ಲಿ ಅನ್ಸರ್ಟನಿಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂತ ರೀಸನ್ ಅನ್ನ ಕೊಟ್ರು. ಈಗ ಹೇಳ್ತಾ ಇದ್ದಾರೆ ಸ್ಟ್ರಗ್ಲಿಂಗ್ಗಳನ್ನ ಕೂಡ ಮಾಡ್ಬೇಕಾಗತ್ತೆ ಈ ಪ್ರೀತಿಯಲ್ಲಿ. ಸೊ ಅದರ ಬದಲಿಗೆ ಈ ಪ್ರೀತಿಯಿಂದ ದೂರ ಇರೋದೇ ಒಳ್ಳೇದು. ಈ ಪ್ರೀತಿಯನ್ನ ಕರೆಕ್ಟಾಗಿ ಯೋಚನೆ ಮಾಡಿ ನೋಡಿದಾಗ ಈ ಪ್ರೀತಿಯಲ್ಲಿ ಸಮಾಧಾನ, ಸಂತೋಷ ಮತ್ತೆ ನೆಮ್ಮದಿ ಇರೋದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಹಿಡನ್ ಇನ್ಫಾರ್ಮೇಶನ್ಸ್ಗಳಿದೆ, ಅನ್ಸರ್ಟನಿಟಿ ಇದೆ, ಅಂದ್ರೆ ಒಂದು ರೀತಿಯ ಅವ್ಯವಸ್ಥೆಗಳೇ ಇದೆ, ಹಲವಾರು ಚಾಲೆಂಜಸ್ಗಳನ್ನ ನಾನು ಫೇಸ್ ಮಾಡಬೇಕಾಗಿ ಬರತ್ತೆ. ಇದರಿಂದ ನನಗೆ ಮೇಲಿಂದ ಮೇಲೆ ಸ್ಟ್ರೆಸ್ ಆಗತ್ತೆ, ಓವರ್ಲೋಡ್ ಆಗತ್ತೆ, ಬರ್ನ್ಔಟ್ ಆಗ್ತೀನಿ, ಅಂದ್ರೆ ಸಿಟ್ಟಿಗೊಳಗಾಗ್ತೀನಿ, ಬೇಜಾರಿಗೊಳಗಾಗ್ತೀನಿ. ಆ ಕಾರಣಗಳಿಗೋಸ್ಕರವಾಗಿ ಈ ಪ್ರೀತಿಯೇ ಬೇಡ ಅನ್ನುವಂತಹ ರೀತಿಯಲ್ಲಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನ ನಿಮ್ಮ ಪರ್ಸನ್ಗಳು ಕೊಡ್ತಾ ಇದ್ದಾರೆ. ಅಂದ್ರೆ ನಿಮ್ಮನ್ನ ಅತಿ ಹೆಚ್ಚು ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಅದಕ್ಕೋಸ್ಕರವಾಗಿಯೇ ನಾನು ನಿನ್ನಿಂದ ದೂರ ಹೋಗ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಅರ್ಥ ಆಯ್ತಲ್ವಾ? ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2.
ಓಕೆ, ಸೊ ಸ್ಕೈ ಬ್ಲೂ ಇರುವಂತಹ ಪೆನ್ನನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ನಿಮ್ಮನ್ನು ಅತಿ ಹೆಚ್ಚು ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ, ಅತಿ ಹೆಚ್ಚು ಕಾಳಜಿಯನ್ನು ತೋರಿಸ್ತಾ ಇದ್ದಂತಹ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಗೋತಾ ಹೋಗೋಣ. Okay, so spirits please help ಮಾಡಿ spirits. Pile number 2, pile number 2 ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you spirits, thank you so much. Okay, ಒಂದು ಕಾರ್ಡ್ ಬಂದಿದೆ. Okay, oh my goodness. Okay, okay, so ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಬರ್ತಾ ಇರುವಂತಹದ್ದು ಯಾವುದು ಅನ್ನೋದಾದ್ರೆ ಸಿಕ್ಸ್ ಆಫ್ ಪೆಂಟಿಕಲ್ ರಿವರ್ಸ್ ಆಗಿ ಬರ್ತಾ ಇದೆ. So six of pentacle reverse ಆಗಿ ಬರ್ತಾ ಇದೆ ಅಂದರೆ ಇದು ಒಂದು ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಇವರು ಆಲೋಚನೆಗಳನ್ನು ಮಾಡಿ ಮೂವ್ ಆಗ್ತಾ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇವರು ಒಂದು ಬ್ಯಾಲೆನ್ಸ್ ಆದಂತಹ ರೀತಿಯಲ್ಲಿ ಪ್ರೀತಿಯನ್ನು ಕೊಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇವರು ಇಲ್ಲ ಅನ್ನುವಂಥದ್ದನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಒಂದು ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಪ್ರೀತಿಯನ್ನ ಬ್ಯಾಲೆನ್ಸ್ ಮಾಡಿ ಮುಂದುವರಿಸಬೇಕು ಅನ್ನುವಂತಹ ಮನಸ್ಥಿತಿ ಇಲ್ಲ, ಇದು ರಿವರ್ಸ್ ಕಾರ್ಡ್ ಆಗಿ ಬಂದಿರೋದ್ರಿಂದ. ಮತ್ತೆ ಪ್ರೀತಿಯಲ್ಲಿ ಸೆಲ್ಫ್ ಸಫಿಷಿಯೆಂಟಿನ ಬಗ್ಗೆ ಗಮನವನ್ನ ಕೊಡ್ತಾರೆ. ತಮ್ಮ ಒಂದು ರೀತಿಯ ಸೆಲ್ಫ್ ಸಫಿಷಿಯೆಂಟ್ ಆದಂತಹ ಪ್ರೀತಿ ಬೇಕು, ಎಲ್ಲದರಲ್ಲಿಯೂ ನನಗೆ ಸಮಾಧಾನ ಬೇಕು, ಅಂತಹ ಪ್ರೀತಿ ಬೇಕು ಅನ್ನುವಂತಹ ರೀತಿಯ ಮನಸ್ಥಿತಿಗಳು ಅವರಿಗೆ ಇರೋದ್ರಿಂದ ನೀವೆಷ್ಟೇ ಕಾಳಜಿಯನ್ನು ತೋರಿಸ್ತಾ ಇದ್ರು ಅದು ರಿವರ್ಸ್ಡ್ ಲವ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೀವು ಹೆಚ್ಚು ಕಾಳಜಿಯಿಂದ ಇದ್ರೂ ಕೂಡ ಅವರೇನೋ ಸೆಲ್ಫ್ ಸಫಿಷಿಯೆಂಟ್ ಆದಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು, ಅವರದೇ ಆದಂತಹ ಬೇರೆ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ಮೂವನ್ನ ತಗೋತಾ ಇರೋದ್ರಿಂದ ಅವರು ನಿಮ್ಮ ಪ್ರೀತಿಯಿಂದ ಇದ್ದಕ್ಕಿದ್ದ ಹಾಗೆ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಒಂದು ಚಾರ್ಮಿಂಗ್ ಆದಂತಹ ರೀತಿಯಲ್ಲಿ, ಒಂದು ಅಡ್ವೆಂಚರಸ್ ಅನ್ನುವಂತಹ ರೀತಿಯಲ್ಲಿ ಒಂದು ಪ್ರೀತಿಯನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಕಾರ್ಡ್ಸ್ನಲ್ಲಿ ನೋಡಿ.
ಓಕೆ, ಒಂದು ರೀತಿಯ ಚಾರ್ಮಿಂಗ್ ಅನ್ನುವಂತಹ ರೀತಿಯ ಪ್ರೀತಿ ಬೇಕು, ಒಂದು ಅಡ್ವೆಂಚರಸ್ ಆದಂತಹ ಪ್ರೀತಿ ಬೇಕು, ಅದರ ಜೊತೆಗೆ ಮೆಟೀರಿಯಲಿಸ್ಟಿಕ್ ಆದಂತಹ ಗೇನ್ಗಳು ಕೂಡ ನನಗೆ ಬೇಕು. ನೋಡಿ, ಲಾಭಗಳು ಕೂಡ ಪ್ರೀತಿಯಲ್ಲಿ ಇರಬೇಕು. ನನಗೆ ಏನು ನಾನು ಅನ್ಕೋತೀನೋ ಅದೆಲ್ಲವೂ ಕೂಡ ಪ್ರೀತಿಯಿಂದ ನನಗೆ ಸಿಗಬೇಕು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಕೂಡ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಯಾವಾಗ ಸೆಲ್ಫ್ ಸಫಿಷಿಯೆಂಟ್ ಆದಂತಹ ಪ್ರೀತಿ ನನಗೆ ಎಲ್ಲಿ ಸಿಗುತ್ತೋ ಅಲ್ಲಿ ಮಾತ್ರ ನಾನು ಇರುವಂತಹ ಪ್ರಯತ್ನವನ್ನ ಮಾಡ್ತೀನಿ. ನಾನು ತುಂಬ ಒಂದು ರೀತಿಯ ರಿಯಲಿಸ್ಟಿಕ್ ಆದಂತಹ ರೀತಿಯಲ್ಲಿ ಪ್ರೀತಿಯನ್ನ ಮಾಡಬೇಕು ಅಂದ್ರೆ ಆ ಪ್ರೀತಿಯಲ್ಲಿ ನನಗೆ ಯಾವುದೇ ರೀತಿಯ ಕೊರತೆಗಳು ಕೂಡ ಇರಬಾರ್ದು. ಮತ್ತೆ ಅಡ್ವೆಂಚರಸ್ ಆದಂತಹ ರೀತಿಯಲ್ಲಿ ಇರಬೇಕು, ನನಗೆ ಸಮಾಧಾನ ಆಗ್ತಾ ಇರಬೇಕು, ಎಲ್ಲ ವಿಚಾರದಲ್ಲಿಯೂ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಆ ಪ್ರೀತಿಯಲ್ಲಿ ಇದ್ರೆ ಮಾತ್ರ ನಾನು ರಿಯಲ್ ಆದಂತಹ ಪ್ರೀತಿಯನ್ನ ಮಾಡ್ತೀನಿ. ಇಲ್ವಾ, ಅಲ್ಲೇನಾದ್ರೂ ವ್ಯತ್ಯಾಸಗಳಾಗ್ತಾ ಇತ್ತಾ ಅಥವಾ ಇಂಬ್ಯಾಲೆನ್ಸ್ ಅನ್ನೋದು ಏನಾದ್ರೂ ಕಾಣಿಸ್ತಾ ಇತ್ತಾ, ಅಲ್ಲಿ ಬರೀ ಪ್ರೀತಿ ಅಷ್ಟೇ ಸಿಗುತ್ತೆ, ನನಗೆ ಏನು ಬೇಕೋ ಒಂದು ರೀತಿಯ ಮೆಟೀರಿಯಲಿಸ್ಟಿಕ್ ಗೇನ್ಗಳು ಅನ್ನುವಂತಹದ್ದು ಏನು ಬೇಕೋ ಅಥವಾ ನಾನು ಏನ್ ಸಹಾಯವನ್ನ ಕೇಳ್ತೀನೋ ಆ ಸಹಾಯ ಪ್ರೀತಿಯಿಂದ ಸಿಗ್ಲಿಲ್ಲ ಅಂದ್ರೆ ಆ ಪ್ರೀತಿಯಿಂದ ನಾನು ದೂರ ಹೋಗುವಂತಹ ಪ್ರಯತ್ನ ಮಾಡೇ ಮಾಡ್ತೀನಿ ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡಿ ಇವರು ಮೂವನ್ನ ತಗೋತಾ ಇರುವಂತಹ ಸಾಧ್ಯತೆಗಳೇ ಹೆಚ್ಚಾಗಿರತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಪ್ರೀತಿಸುತ್ತಿದ್ದಂತಹ ಓರ್ವ ವ್ಯಕ್ತಿ ಇದ್ದಕ್ಕಿದ್ದಂತೆ ದೂರ ಹೋಗೋದಕ್ಕೆ ಅವರ ಮನಸ್ಥಿತಿಗಳಲ್ಲಿ ಹಲವಾರು ಯೋಚನೆಗಳಿರುವಂತಹದ್ದು. ಒಂದು ಅಡ್ವೆಂಚರಸ್ ಇರಬೇಕು, ಪ್ರೀತಿಯ ವಿಚಾರದಲ್ಲಿ ಬೋರ್ ಆಗಬಾರ್ದು, ಪ್ರೀತಿಯಲ್ಲಿ ಯಾವಾಗಲೂ ಕೂಡ ಕಮಿಟ್ಮೆಂಟ್ಗಳೇ ಇರಬಾರ್ದು, ಪ್ರೀತಿಯ ವಿಚಾರದಲ್ಲಿ ಸೆಲ್ಫ್ ಸಫಿಷಿಯೆಂಟ್ ಆಗಿರ್ಬೇಕು, ಮತ್ತೆ ಅದರಲ್ಲಿ ಲಾಭಗಳನ್ನ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ. ಯಾಕೆಂದ್ರೆ ಯೂನಿವರ್ಸ್ನಲ್ಲಿ ಪ್ರೀತಿ ಪ್ರೀತಿಯ ತರಹವೇ ನೋಡುವಂತಹ ವ್ಯಕ್ತಿಗಳು ತುಂಬಾ ಜನ ಇರ್ತಾರೆ. ಪ್ರೀತಿಯನ್ನ ಮೆಟೀರಿಯಲಿಸ್ಟಿಕ್ ಗೇನ್ಗಳ ಕಡೆಗೆ ನೋಡುವಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳು ಇರ್ತಾರೆ. ಸೊ ಪ್ರೀತಿಯನ್ನ ರಿಯಲ್ ಆಗಿ ಪ್ರೀತಿಯನ್ನ ಮಾಡುವವರಿಗೆ ಯಾವುದೇ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ. ಪ್ರೀತಿಯನ್ನ ಹೆಸರನ್ನ ಹೇಳಿ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಜಾಸ್ತಿ ಇಟ್ಕೊಂಡಿದ್ರೆ ಅವರು ಮೆಟೀರಿಯಲಿಸ್ಟಿಕ್ ಆಗಿ ಏನನ್ನಾದ್ರೂ ಒಂದನ್ನ ಕೇಳ್ತಾನೆ ಇರ್ತಾರೆ. ಫಾರ್ ಎಕ್ಸಾಂಪಲ್, ಪ್ರೀತಿಯ ವಿಚಾರದಲ್ಲಿ ಹಲವಾರು ಜನರನ್ನ ನೀವು ನೋಡಿಲ್ವಾ? ಬೈಕ್ ತೆಗೆಸ್ಕೊಂಡಿರ್ತಾರೆ, ಕಾರ್ ತೆಗೆಸ್ಕೊಂಡಿರ್ತಾರೆ, ಅಥವಾ ಲೇಡೀಸ್ ಆದ್ರೂ ಪರವಾಗಿಲ್ಲ, ಜೆಂಟ್ಸ್ ಆದ್ರೂ ಪರವಾಗಿಲ್ಲ, male or female, so gender is not a matter. ಆದ್ರೆ ಪ್ರೀತಿಯ ವಿಚಾರದಲ್ಲಿ ಏನನ್ನೋ ದುರುದ್ದೇಶ ಇಟ್ಕೊಂಡು ಬಂದಾಗ ಅಲ್ಲಿ ಹಲವಾರು ರೀತಿಯ ಎಕ್ಸ್ಪೆಕ್ಟೇಷನ್ಸ್ಗಳು ಇರುತ್ತೆ. ಯಾವುದೇ ಉದ್ದೇಶವನ್ನೇ ಇಟ್ಕೊಳ್ದಲೇ ಪ್ರೀತಿಯಲ್ಲಿ ನಿಷ್ಕಲ್ಮಶವಾದಂತಹ ರೀತಿಯ ಪ್ರೀತಿ ಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಇಬ್ಬರಲ್ಲಿಯೂ ಕೂಡ ಇದ್ದಾಗ ಮಾತ್ರ ಅದು ಒಂದು ರೀತಿಯ ಸಾಮರಸ್ಯದ ಪ್ರೀತಿಯ ಕಡೆಗೆ ಹೋಗೋದಕ್ಕೆ ಸಾಧ್ಯ ಆಗತ್ತೆ ಹೊರತು ಒಬ್ಬರಲ್ಲಿ ನಿಷ್ಕಲ್ಮಶವಾದಂತಹ ಪ್ರೀತಿ, ಒಬ್ಬರಲ್ಲಿ ದುರುದ್ದೇಶದ ಪ್ರೀತಿ ಇದ್ದಾಗ ಆ ಎರಡೂ ಕೂಡ ಇಂಬ್ಯಾಲೆನ್ಸ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಂತಹ ಕೆಲವೊಂದು ವ್ಯವಸ್ಥೆಗಳು ಪೈಲ್ ನಂಬರ್ 2 ಅವರ ಪ್ರೀತಿಯಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಇದೆಲ್ಲವೂ ಕೂಡ ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ, ಇದು ಜನರಲ್ ರೀಡಿಂಗ್ ಆಗಿರತ್ತೆ. ನಿಮಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಓಕೆ, ಸೊ ಕೆಲವೊಂದು ರೀತಿಯ ಪ್ರೀತಿಗಳಲ್ಲಿ ಈ ರೀತಿಯ ಇಂಬ್ಯಾಲೆನ್ಸ್ ಆಗುವಂತಹ ಸಿಚುಯೇಷನ್ಗಳು ಕೂಡ ಇರುತ್ತೆ ಅನ್ನೋದನ್ನ ನಾವು ಹೇಳ್ತಾ ಇದ್ದೀವಿ. ಯಾಕೆ ಅಂದ್ರೆ ಈ ರೀಡಿಂಗ್ಗಳನ್ನ ನೋಡುವಾಗ ನಿಮ್ಮ ಸಿಚುಯೇಷನ್ಸ್ಗಳನ್ನ ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ. ಅದು ಯಾಕಂದ್ರೆ ನಿಮ್ಮ ಸಿಚುಯೇಷನ್ ಏನಿರುತ್ತೆ ನಮಗೆ ಗೊತ್ತಿರೋದಿಲ್ಲ, ಬಟ್ ಅಬ್ಸರ್ವೇಷನ್ ಅನ್ನ ಮಾಡಿ. ಈ ರೀಡಿಂಗಿಗೂ ನಮ್ಮಲ್ಲಿ ಆಗ್ತಾ ಇರುವಂತಹ ಕೆಲವು ಬದಲಾವಣೆಗಳಿಗೂ ಏನಾದ್ರೂ ಕನೆಕ್ಟಿವಿಟಿ ಸಿಗ್ತಾ ಇದೆಯಾ? ಕನೆಕ್ಟಿವಿಟಿ ಸಿಗ್ತಾ ಇದ್ರೆ ಹೌದು, ಇದು ನಿಮ್ಗೆ ಅನ್ವಯವಾಗುವಂತಹ ರೀಡಿಂಗ್ಗೆ ಆಗಿರತ್ತೆ. ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಓಕೆ, ಯಾಕಂದ್ರೆ ಯೂನಿವರ್ಸಿಗೋಸ್ಕರ ಮಾಡ್ತಾ ಇರುವಂತಹ ರೀಡಿಂಗ್ ಆಗಿರೋದ್ರಿಂದ ಇದು ಕೆಲವೊಬ್ಬರಿಗೆ ಸಿಚುಯೇಷನ್ಗಳಲ್ಲಿ ಅನ್ವಯ ಆಗದೆ ಇರಬಹುದು, ಅಥವಾ ಈ ಕಾನ್ಸೆಪ್ಟಿನಲ್ಲಿ ನೀವು ಇಲ್ಲದೆ ಇರಬಹುದು. ಯಾಕಂದ್ರೆ ಇದ್ದಕ್ಕಿದ್ದಂತೆ ಪ್ರೀತಿಯಿಂದ ದೂರ ಆಗ್ತಾ ಇರುವಂತಹ, ಅತಿ ಹೆಚ್ಚು ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ಇದ್ದಕ್ಕಿದ್ದಂತೆ ದೂರ ಆಗ್ತಾ ಇದ್ದಾರೆ ಅಂದ್ರೆ ಆ ಕಾನ್ಸೆಪ್ಟಿನಲ್ಲಿ ನೀವು ಇರಬೇಕು. ಇಲ್ಲ ಅಂದ್ರೆ ಪ್ರೀತಿಯಲ್ಲಿಯೇ ಇರ್ತೀರಾ, ಅವರು ಹೆಚ್ಚು ಪ್ರೀತಿಸ್ತಾ ಇರ್ತಾರೆ ಅಂದ್ರೆ ಈ ಕಾನ್ಸೆಪ್ಟ್ ನಿಮ್ಗೆ ಬರೋದೇ ಇಲ್ಲ ಅಲ್ವಾ? ಆಗ ನಿಮ್ಗೆ ಅನ್ವಯವೂ ಕೂಡ ಆಗೋದಿಲ್ಲ. ಕ್ಲಿಯರ್? ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.